ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣ ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ನೀವು ಇತ್ತೀಚಿನ ದಿನಗಳಲ್ಲಿ ಯಾರತ್ರ ಆದರೂ ಮಾತಾಡ್ತಾ ಹಾಗೆ ಕೇಳಿ ನೋಡಿ, ನಿಮಗೆ ಅಮ್ಮನ ಥರ ಅಡುಗೆ ಮಾಡ್ಲಿಕ್ಕೆ ಬರುತ್ತಾ ಅಥವಾ ಅಜ್ಜಿ ಥರ ಅಡುಗೆ ಮಾಡಲಿಕ್ಕೆ ಗೊತ್ತಾ ಅಂತ. ಎಲ್ಲರೂ ಹೇಳ್ತಾರೆ, ನಾನು ಎಷ್ಟೇ ಟ್ರೈ ಮಾಡಿದ್ರೂ ಹಳೆ ಕಾಲದ ಆ ರುಚಿ ಬರ್ತಾ ಇಲ್ಲ ಅಂತ. ನಿಜ, ಹಳೆ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಕಾವ್ಯ ಬೆಲ್ಲಂದವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ ತಮಗೂ ಕೂಡ, ಹಾಗೆ ಎಲ್ಲ ವೀಕ್ಷಕರಿಗೂ ಕೂಡ ಶರಣು ಶರಣಾರ್ಥಿಗಳು.
ಕಾವ್ಯ ಮ್ಯಾಮ್ ಅವರೇ, ನೀವು ಎಲ್ಲಿಂದ ಬಂದಿರೋದು?
ನಾನು ಬಂದ್ಬಿಟ್ಟು ಅಕ್ಕಿಯಾಲೂರು ಅಂತೇಳಿ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿಯಾಲೂರು ಅಂತ ಇದೆ. ಹಾವೇರಿಯಿಂದ ಒಂದು 25 ಕಿಲೋಮೀಟ್ರ್ ಇದೆ ನಮ್ಮದು ಹಳ್ಳಿ, ಪುಟ್ಟ ಹಳ್ಳಿ.
ಹೌದಾ?
ಅಲ್ಲಿಂದ ಬರ್ತಾ ಇದ್ದೀನಿ.
ಅಲ್ಲಿಂದ ಬಂದಿರೋದು. ವೆರಿ ನೈಸ್.
ಹಾಂ ಹಾಂ ಹಾಂ
ಕೇಳೋಕ್ಕೆ ಖುಷಿಯಾಗುತ್ತೆ. ಚಿಕ್ಕ ಪುಟ್ಟ ಲೈಕ್ ಎಲ್ಲ ಹಳ್ಳಿಗಳಿಂದ ದೂರ ದೂರ ಜನಗಳು ಬಂದು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಆರೋಗ್ಯಪೂರ್ಣ ಅಡುಗೆಗಳು ತೋರಿಸ್ಕೊಡ್ತಿರೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳಮ್ಮ.
ಹಾಂ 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 ಹಾಂ.
ಇವತ್ತು ಏನು ಮಾಡ್ತಾ ಇದ್ದೀರಾ ಅಡುಗೆ?
ಇವತ್ತು ನಾನು ಒಂದು ನುಗ್ಗೆಕಾಯಿಯಿಂದ ಒಂದು ಪಕೋಡ ಮಾಡ್ತಾ ಇದ್ದೀನಿ.
ನುಗ್ಗೆಕಾಯಿಂದ ಪಕೋಡನ?
ಹಾಂ, ಅದೇ ಎಲ್ರಿಗೂ ಆಶ್ಚರ್ಯ ಆಗುತ್ತೆ ನುಗ್ಗೆಕಾಯಿಯಿಂದ ಪಕೋಡ ಹೇಗೆ ಮಾಡ್ತಾರೆ ಅಂತೇಳಿ.
ಡಿಫ್ರೆಂಟ್ ಆಗಿದೆಯಲ್ಲ ಹೆಸರು. ಹ್ಞೂ
ಬಟ್ ಅದೇ ನಾನು ಇವತ್ತು ತೋರಿಸ್ಕೊಡ್ತಾ ಇರೋದು ನಿಮಗೆ.
ಹ್ಞೂ
ನುಗ್ಗೆಕಾಯಿಯಿಂದ ಒಂದು ಪಕೋಡ ಮಾಡ್ತಾ ಇದ್ದೀನಿ,
ಓಕೆ ಓಕೆ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಹೇಳ್ತೀನಿ. ಹಾಂ, ಹೇಳ್ತೀನಿ.
ಹ್ಞೂ ಹಾಂ ಹ್ಞೂ ಓಕೆ.
ಅದಕ್ಕೆ ಅಕ್ಕಿ ಹಿಟ್ಟು ಬೇಕು, ಈರುಳ್ಳಿ, ಅಚ್ಚಕಾರದ ಪುಡಿ, ನುಗ್ಗೆಕಾಯಿಂದು ತಿರುಳು. ಇದು ನಾನು ಹೇಗೆ ಅಂತ ಹೇಳ್ಕೊಡ್ತೀನಿ ನಿಮಗೆ.
ಹ್ಞೂ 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 ಹ್ಞೂ
ನುಗ್ಗೆಕಾಯಿನ ತಿರುಳು, ಅರಿಶಿನ ಪುಡಿ, ಇದು ಜೀರಿಗೆ, ಓಂಕಾಳು, ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಕೊತ್ತಂಬರಿ ಕಾಳು, ಅಂದರೆ ಧನಿಯಾ ಬೀಜ ಅಂತಾರೆ, ಧನಿಯಾ ಬೀಜ ಅದು ಸ್ವಲ್ಪ ಕುಟ್ಟಿದ್ದು, ಕರಿಬೇವು, ಮತ್ತು ಕಡಲೆಬೇಳೆ ಹಿಟ್ಟು, ಅಂದರೆ ಬೇಸನ್ ಫ್ಲವರ್ ಅಂತಾರಲ್ಲ, ಕಡಲೆಬೇಳೆ ಹಿಟ್ಟು, ಬೋಂಡ ಹಿಟ್ಟದು.
ಹ್ಞೂ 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 ಹ್ಞೂ
ಇದು ಗೋಬಿ ಮಂಚೂರಿಗೆ ಮಾಡ್ಬೇಕಾದ್ರೆ ಒಂದು ಪೌಡ್ರ್ ಯೂಸ್ ಮಾಡ್ತಾರೆ ಅವರು, ಅದು ಆ ಪೌಡ್ರ್ ಇದು.
ಹ್ಞೂ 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 ಓಕೆ, ಇಷ್ಟು ಬೇಕಾಗತ್ತೆ.
ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ನುಗ್ಗೆಕಾಯಿ. ಹಾಂ, ಇಷ್ಟು ಬೇಕಾಗುತ್ತೆ ಇದು.
ಓಕೆ, ಈಗ ನಾವು ಶುರು ಮಾಡ್ಕೊಳ್ಳೋಣ.
ಹಾಂ, ಮಾಡ್ಕೊಳ್ಳೋಣ.
ಓಕೆ, ಮೊದಲನೇದಾಗಿ ನಿಮ್ಗೆ ಏನು ಬೇಕು?
ನನಗೊಂದು ಬೌಲ್ ಕೊಟ್ಬಿಡಿ, ಅದೆಲ್ಲ ಮಿಕ್ಸ್ ಮಾಡ್ಕೋತೀನಿ ನಾನು.
ಹ್ಞೂ ಒಂದು ಬೌಲ್ ಬೇಕಾ?
ಹಾಂ, ಕೊಡಿ.
ಇದು ಸಾಕಾಗತ್ತಾ?
ಹಾಂ, ಸಾಕಾಗುತ್ತೆ.
ಇದೆಲ್ಲ ಇಟ್ಕೊಂಡ್ಬಿಡ್ಲ ಈ ಸೈಡಲ್ಲಿ?
ಹಾಂ, ಆ ಸೈಡ್ ತೆಗೆದ್ಬಿಡಿ, ಆ ಸೈಡ್. ನುಗ್ಗೆಕಾಯಲ್ಲಿ ಐರನ್ ಅಂಶ ಭಾಳ ಇರುತ್ತೆ.
ಹ್ಞೂ, ಹೌದು, ಅದೇ ಇದು ಪಕೋಡ ಮಾಡೋದು, ಇದು ಸಮಥಿಂಗ್ ಡಿಫ್ರೆಂಟ್ ಆಗಿದೆ.
ಸೊ ನುಗ್ಗೆಕಾಯಿಂದ ಸಾಂಬಾರು ಮಾಡ್ತಾರೆ, ಅದರದ್ದು ಪಲ್ಯ ಮಾಡಿರ್ತಾರೆ. ಒಂದು ವೆರೈಟೀಸ್ ಮಾಡೋಣ ಬೇರೆ ಅಂತೇಳಿ ಅದು ಪಕೋಡ ಮಾಡ್ತಾ ಇದ್ದೀನಿ.
ನೀವೇ ಕಂಡುಹಿಡ್ದಿರೋದಾ?
ಅದ್ರ ಪಕೋಡ ಮಾಡೋಣ ಅಂತೇಳಿ.
ಹಾಂ. ಈಗ ಹ್ಞೂ
ಸೊ ನಮಗೆ ಫಸ್ಟು ಕಡಲೆ ಹಿಟ್ಟು ಕೊಡಿ.
ಕಡಲೆ ಹಿಟ್ಟು 1 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀರಾ?
ಹಾಂ, 1 ಕಪ್ ಅಷ್ಟು ತೊಗೊಂಡಿದ್ದೀನಿ.
ಹ್ಞೂ
ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಕೊಡಿ.
ಹ್ಞೂ
ಸ್ಪೂನ್ ಕೊಡಿ. 1 ಟೇಬಲ್ ಸ್ಪೂನ್ ಸಾಕಾಗತ್ತೆ ಇದಕ್ಕೆ.
ಹ್ಞೂ
ಹಾಂ, ಸಾಕು.
ಸಾಕಾ?
ಹಾಂ,
ಮತ್ತು ಹಸಿ ಮೆಣಸಿನಕಾಯಿ ಚೆನ್ನಾಗೆ ಹೆಚ್ಕೊಂಡಿದ್ದೀರಾ?
ಮೆಣಸಿನ್ಕಾಯಿ ಕೊಡಿ. ಹಾಂ, ಹಸಿಮೆಣ್ಸಿನ್ಕಾಯಿ ಹಾಂ ಸಣ್ಣಕ್ಕೆ ಹೆಚ್ಕೊಂಡಿದ್ದು ಹಸಿಮೆಣ್ಸಿನ್ಕಾಯಿ.
ಹ್ಞೂ
ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕು.
ಹ್ಞೂ ಹ್ಞೂ
ನಾನಿಲ್ಲೊಂದು 4 ಹಾಕಿದ್ದೀನಿ, ಖಾರ ಖಾರವಾಗಿರಲಿ ಅಂತ.
ಓಕೆ.
ಈರುಳ್ಳಿ ಕೊಡಿ.
ಇದು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀರಲ್ಲ?
ಹಾಂ, ಈರುಳ್ಳಿನ ಉದ್ದದ್ದಕ್ಕೆ ಹೆಚ್ಕೋಬೇಕು.
ಹ್ಞೂ
ಇದು ಒಂದು ಈರುಳ್ಳಿ ಸಾಕು, ಯಾಕಂದರೆ ಆಲ್ರೆಡಿ ನುಗ್ಗೆಕಾಯಿ ಇದಿರುತ್ತಲ್ಲ, ತಿರುಳಿರುತ್ತೆ ನುಗ್ಗೆಕಾಯಿದು.
ಹ್ಞೂ ಓಕೆ.
ಸೊ ಸಾಕು, ಒಂದು ಕಪ್ಪಷ್ಟು ಸಾಕಾಗತ್ತೆ.
ಒಂದು ಈರುಳ್ಳಿ 1 ಕಪ್ಪಷ್ಟು ಸಾಕು. ಹ್ಞೂ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಿ. ಇದು 1 ಟೀ ಸ್ಪೂನ್ ಹಾಕಿದರೆ ಸಾಕಾಗತ್ತೆ.
ಸಾಕಾಗುತ್ತಾ?
ಹಾಂ ಹಾಂ, ಓಮ್ ಕಾಳು ಕೊಡಿ, ಅಜ್ವಾಯಿನ್ ಕಾಳು ಅಂತಿಲ್ಲ, ಅದು ಕೊಡಿ.
ಹ್ಞೂ ಇದು ಡೈಜೆಷನ್ಗೆ ಒಳ್ಳೆಯದು.
ಹಾಂ, ಡೈಜೆಷನಿಗೆ ಅಂತೇಳಿ ಸ್ವಲ್ಪ ಓಮ್ ಕಾಳನ್ನ ಸ್ವಲ್ಪ ತಿಕ್ಕಿ ಹಾಕ್ಬೇಕು ಹಿಂಗೆ ಕೈಯಿಂದ, ಅಂದರೆ ಅದು ಪರಿಮಳ ಅದಕ್ಕೆ ಫುಲ್ ನಾವೇನು ಬೋಂಡ ಮಾಡ್ತೀವಲ್ಲ ಅದಕ್ಕೆ ಚೆನ್ನಾಗಿ ಬರುತ್ತೆ ಅಂತೇಳಿ.
ಹ್ಞೂ ನೀಟಾಗಿ. ಹಾಂ. ಹ್ಞೂ
ಜೀರಿಗೆ ಕೊಡಿ. ಜೀರಿಗೆನೂ ಅಷ್ಟೇ ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕಬೇಕು.
ಹ್ಞೂ ಹ್ಞೂ
ಧನಿಯಾ ಕಾಳು ಕೊಡಿ. ಧನಿಯಾ ಕಾಳನ್ನ ಇದು ಸ್ವಲ್ಪ ಜಜ್ಜಿಕೊಂಡಿದ್ದೀನಿ ನಾನು, ಅದನ್ನು ಸ್ವಲ್ಪ ಹಾಕಬೇಕು.
ಹ್ಞೂ ಓಕೆ
ಸ್ವಲ್ಪ ಹಾಕಬೇಕು, ಭಾಳ ಹಾಕ್ಬಿಟ್ರೆ ಕಹಿ ಬಂದುಬಿಡುತ್ತೆ.
ಓಕೆ, ಸ್ವಲ್ಪ.
ಸ್ವಲ್ಪ ಜಸ್ಟ್ ಟೇಸ್ಟ್, ಫ್ಲೇವರ್ ಟೇಸ್ಟಿಗೆ ಅಂತೇಳಿ.
ಹ್ಞೂ ಓಕೆ.
ಈಗ ಅರಿಶಿನ ಪುಡಿ ಇದೆ, ಇಲ್ಲಿ ಹಾಕ್ತೀನಿ.
ಹ್ಞೂ
ಸ್ವಲ್ಪ ಅಚ್ಕಾರ ಪುಡಿ ಕೊಡ್ತೀರಾ?
ಹ್ಞೂ
ಕರಿಬೇವು ಕೊಡಿ. ಹಾಗೆ ಅಚ್ಕಾರ ಪುಡಿ ಆದಮೇಲೆ ಕರಿಬೇವು.
ಓಕೆ.
ಇದು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾವು ಅಚ್ಕಾರ ಪುಡಿ ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ನೋಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ ನೋಡಿಬಿಟ್ಟು ಹಾಕ್ಕೊಂಡ್ರೆ ಆಯಿತು.
ಕರಿಬೇವು ಸೊಪ್ಪು,
ಹ್ಞೂ
ಕೊತ್ತಂಬರಿ ಸೊಪ್ಪು ಕೊಡಿ.
ಎಲ್ಲಿಂದ ಕಲ್ತಿದ್ದು ಈ ಅಡುಗೆನ ನೀವು?
ಇದು ಎಲ್ಲ ಪಕೋಡ ಮಾಡ್ತಾಯಿದ್ರಲ್ಲ, ನಾನು ಒಂದು ನೋಡೋಣ ಬೇರೆ ಒಂದು ಇನೋಟಿವ್ ಇಲ್ಲಿ ಅಂತೇಳಿ ಇನೋವೇಟ್ ಮಾಡೋಣ ಅಂತ ಮಾಡಿದೆ.
ಇನೋವೇಷನ್ ನೀವೇ ಮಾಡಿರೋದು?
ಮನೇಲಿ ಮಾಡಿದೆ, ಚೆನ್ನಾಗಿ ಬಂತು.
ಓಕೆ.
ಸೊ ಮಾಡ್ತಾಯಿದ್ದೆ. ಇದು ನುಗ್ಗೆಕಾಯಿ ಕೊಡಿಲಿ.
ನುಗ್ಗೆಕಾಯಿನ ಈ ಥರ ಹೆಚ್ಕೊಂಡು ಇಟ್ಕೊಂಡು
ಅದು ಒಂದು ಕೊಡ್ತೀರಾ ಹೇಳ್ತೀನಿ ನಾನು ನಿಮ್ಗೆ ಹೇಗೆ ತೆಗಿಬೇಕು ಅಂತೇಳಿ. ಹಾಂ, ನುಗ್ಗೆಕಾಯಿ ತಿರುಳು.
ತೋರಿಸ್ಕೊಡ್ತೀರಾ? ಓಕೆ, ಫಸ್ಟಿಗೆ ಕಲಿಸ್ಕೊಂಬಿಡೋಣ, ಆಮೇಲೆ.
ಹಾಂ, ಸರಿ ಸರಿ. ಇದು ನುಗ್ಗೆಕಾಯಿನ ತಿರುಳಿದೆ, ಇದನ್ನು ಹಾಕಬೇಕು.
ಹ್ಞೂ ಹ್ಞೂ
ಫಸ್ಟ್ ಇದಕ್ಕೆ ನೀರು ಹಾಕೋದು ಬೇಡ. ಉಪ್ಪು ಕೊಡಿ, ಉಪ್ಪು ಕೊಡಿ.
ಹ್ಞೂ
ಈಗ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು.
ಹ್ಞೂ
ಪಕೋಡ ಆಗಿರೋದ್ರಿಂದ ಇದನ್ನು ನೀರು ಹಾಕಿ ಕಲಸಂಗಿಲ್ಲ. ಇದನ್ನು ಬೇಕಿದ್ದರೆ ಆಮೇಲೆ ಹಾಕೋಣ, ಯಾಕಂದರೆ ಒಂದು 5 ನಿಮಿಷ 10 ನಿಮಿಷ ಬಿಟ್ಬಿಟ್ರೆ ಈ ತಾನೇ ನೀರು ಬಿಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಈರುಳ್ಳಿ ಇರುತ್ತಲ್ಲ, ಈರುಳ್ಳಿ ಉಪ್ಪು ಕೊತ್ತಂಬರಿ ಅದೆಲ್ಲ ಹಾಕಿರ್ತೀವಲ್ಲ, ಸೊ ಅದು ನೀರು ಬಿಟ್ಕೊಳ್ಳುತ್ತೆ.
ಹಾಂ, ಅದು ನುಗ್ಗೆಕಾಯಿನೂ. ಹಾಂ ಹಾಂ. ಹ್ಞೂ
ಒಂದು 5 ನಿಮಿಷ ಇಡಬೇಕು ಇದನ್ನು.
ಇದನ್ನು ಕಲಿಸ್ಬಿಟ್ಟು 5 ನಿಮಿಷ ಇಟ್ಕೋಬೇಕು.
ಹಾಂ, ಒಂದು 5 ನಿಮಿಷ ಇಡಬೇಕು.
ನೀರು ಹಾಕ್ದಲೇ ಕಲಿಸ್ಕೋಬೇಕು.
ಹಾಂ, ನೀರು ಹಾಕ್ತಲೇ ಮತ್ತೆ ಫಸ್ಟ್ ನೀರು ಹಾಕಬಾರ್ದು, ಮುಂಚೆಗೆ ಹಾಕಬಾರ್ದು, ಆಮೇಲೆ ಹಾಕಬೇಕು.
ಹ್ಞೂ ಎಲ್ಲ ಚೆನ್ನಾಗಿ ಕಲಸಿ.
ಹಾಂ, ಕಲಸಿದ ಮೇಲೆ
ಯಾವ ಮಕ್ಕಳು ನುಗ್ಗೆಕಾಯಿ ತಿನ್ನಲ್ವೋ ಅವರು ಖುಷಿ ಖುಷಿಯಾಗಿ ತಿಂದ್ಬಿಡ್ತಾರೆ ಇದು.
ತಿನ್ನಲ್ಲ. ಹಾಂ ಹಾಂ, ಅಲ್ಲ ಆ್ಯಕ್ಚುಲಿ ನೀವು ಮಾಡಿಕೊಟ್ರೆ ಗೊತ್ತೇ ಆಗಲ್ಲ, ಓ ನುಗ್ಗೆಕಾಯಿಂದ ಮಾಡಿದ್ದೀರಾ ಅಂತೇಳಿ.
ಹ್ಞೂ
ತಿಂದಾದ್ಮೇಲೆ ಹೇಳ್ಬೇಕು ನೀವು ನುಗ್ಗೆಕಾಯಿಂದ ಮಾಡಿದ್ವಿ ಅಂತೇಳಿ.
ಹೌದು, ನಾವೇ ಹೇಳಬೇಕು ನಾವು ನುಗ್ಗೆಕಾಯಿಂದ ಮಾಡಿದ್ದೀವಿ ಅಂತ.
ಹಾಂ ಹಾಂ, ಇದೊಂದು 5 ನಿಮಿಷ ಇಟ್ಬಿಡೋಣ.
ಇದನ್ನು 5 ಮಿನಿಟ್ಸ್ ಇಟ್ಬಿಡೋಣವಾ?
ಹಾಂ ಹಾಂ
ಈಗ ಇದು ಒಂದು 5 ನಿಮಿಷ ಕಲಿಸ್ಬಿಟ್ಟು ಇಟ್ಟಾಗಿದೆ.
ಹಾಂ,
ನೀರು ಒಂಚೂರು ಮಿಕ್ಸ್ ಮಾಡಿಲ್ಲ ಇವರು.
ನೀರು ಮಿಕ್ಸ್ ಮಾಡಿಲ್ಲ, ಯಾಕಂದರೆ ಅದು ನೀರು ಬಿಟ್ಕೊಳ್ಳುತ್ತಲ್ಲ ಈರುಳ್ಳಿ.
ಹಾಂ, ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು.
ಸೊ ಅದಕ್ಕೆ ಆಮೇಲೆ ಬೇಕಿದ್ರೆ ಸ್ವಲ್ಪ ಮಿಕ್ಸ್ ಮಾಡಬೇಕು. ನಿಮಗೆ ನಾನೊಂದು ಅದು ಈ ನುಗ್ಗೆಕಾಯಿ ಕೊಡಿ ಸ್ವಲ್ಪ, ಅದನ್ನು ಹೇಗೆ ಕಟ್ ಮಾಡಿ ತಿರುಳು ತೆಗಿಬೇಕು ಅಂತ ಹೇಳ್ಕೊಡ್ತೀನಿ.
ಓಕೆ
ಒಂದು ಚಾಕು ಒಂದು ಕೊಟ್ಬಿಡಿ.
ಓಕೆ ಆಗಿದೆ.
ಚಾಕು ಒಂದು ಪ್ಲೇಟ್ ಕೊಡ್ತೀರಾ?
ಹ್ಞೂ ಹ್ಞೂ ಸಾಕಾ?
ಹಾಂ ಸರ್. ಇದು ನುಗ್ಗೆಕಾಯಿ ಇರುತ್ತಲ್ಲ, ಸ್ವಲ್ಪ ದಪ್ಪ ತೊಗೋಬೇಕು. ನನಗೆ ಸಣ್ಣದು ಸಿಕ್ಕಿದ್ರೆ ಸಣ್ಣ ತೊಗೊಂಡಿದ್ದೀನಿ, ಸ್ವಲ್ಪ ದಪ್ಪ ಇರಬೇಕು, ಅಂದರೆ ಅದರಲ್ಲಿ ತಿರುಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಮಧ್ಯೆ ಕಟ್ ಮಾಡಬೇಕು ಹೀಗೆ.
ಓಕೆ.
ಈ ಕಟ್ ಮಾಡಿದ್ರೆ ಈ ಥರ ತಿರುಳಿರುತ್ತೆ.
ಹ್ಞೂ
ಅದನ್ನು ನಾವು ಈ ಮಧ್ಯೆ ಇಟ್ಕೊಂಡು ಇಷ್ಟು ತಕ್ಕಂತ ಹೋಗ್ಬೇಕು ಇದನ್ನು. ಆ ಕಡೆ ಈ ಕಡೆ ಸಿಪ್ಪೆ ಬಿಡಬೇಕು. ಈ ಮಧ್ಯೆ ತೆಗೆದ್ರೆ ಈ ಥರ ಬರುತ್ತೆ ನೋಡಿ, ಗ್ಯಾಪ್ ಇರುತ್ತೆ.
ಹ್ಞೂ ಹ್ಞೂ ಓ ಹ್ಞೂ
ನಾವು ಅಕಸ್ಮಾತ್ ಸೈಡಿಂದ ನಾವು ಹಾಕಿದ್ವಿ ಅಂತಂದರೆ ಅದು ಹಾರ್ಡಿರುತ್ತೆ ಸಿಪ್ಪೆ, ಅದು ಭಾಳ ದಪ್ಪ ಇರೋದ್ರಿಂದ ಗಂಟ್ಲು ಸಿಕ್ಕಾಕೊಂಡ್ಬಿಡುತ್ತೆ.
ಹ್ಞೂ ಹಾಂ ಓಕೆ.
ಸೊ ಅದಕ್ಕೆ ಹಿಂಗೆ ಮಾಡ್ತಾ ಮಾಡ್ತಾ ತೆಗಿಬೇಕು ಇದನ್ನು. ಸಿಪ್ಪೆ ಹಾಕೋದ್ರಿಂದ ಈ ಥರ ಬರುತ್ತೆ ಅದು.
ಹ್ಞೂ
ಒಳಗಿಂದ ಏನು ತಿರುಳಿರುತ್ತಲ್ಲ ಅದು ಮಾತ್ರ ಹಾಕಬೇಕು.
ಹಾಂ, ಅದು ಮಾತ್ರ ತೆಕ್ಕೋಬೇಕಾ?
ಅದು ಮಾತ್ರ ಹಾಕಿದ್ದೀನಿ ನಾನು.
ಹಾಂ
ತಗೊಳ್ಳಿ, ಸ್ವಲ್ಪ ನೀರು ಕೊಡ್ತೀರಾ?
ಹ್ಞೂ
ಸ್ವಲ್ಪ. ಇದು ಪಕೋಡ ಮಾಡೋದಲ್ಲ, ಸ್ವಲ್ಪ ಹಾಕಬೇಕಷ್ಟೇ ನೀರು. ಹಾಂ, ಹಾಕ್ತೀನಿ, ಎಷ್ಟು ಬೇಕಷ್ಟು ಹಾಕ್ತೀನಿ.
ಹಾಕ್ಕೊಳ್ತೀರಾ ನೀವು ಎಷ್ಟು ಬೇಕೋ? ಹ್ಞೂ
ಸ್ವಲ್ಪ ಎಣ್ಣೆ ಕಾಲಿಗೆ ಇಡ್ತೀರಾ?
ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಬಿಡೋಣವಾ?
ಹಾಂ, ಇಟ್ಬಿಡೋಣ.
ಹಾಂ
ಅದು ಕಾಯ ತನಕ ನಾವು ಇದನ್ನು ಕಲಿಸ್ಕೊಂಡ್ಬಿಟ್ರೆ
ಹ್ಞೂ ಚೂರು ನೀರು ಹಾಕ್ಲಾ?
ಸ್ವಲ್ಪ ಹಾಕಿ, ಸ್ವಲ್ಪ ಸ್ವಲ್ಪ ಸಾಕು. ಅದು ಇಡ್ತಾ ಇಡ್ತಾ ಹಿಟ್ಟು ಎಷ್ಟು ಭಾಳ ತನಕ ಇಡ್ತೀವಿ ಅಲ್ಲಿ ತನಕ ನೀರು ಬಿಡ್ತಾ ಇರುತ್ತೆ.
ಓಕೆ.
ಸೊ ಒಂದು 5 ನಿಮಿಷ ಸಾಕಾಗುತ್ತೆ ಅದಕ್ಕೆ.
ಇಟ್ಟರೆ.
ಹಾಂ, ಇಟ್ಟರೆ.
ಓಕೆ.
ಹಾಂ, ಇನ್ನೊಂದು ಸ್ವಲ್ಪ ಹಾಕಿ.
ಹ್ಞೂ
ಕ್ರಿಸ್ಪಿ ಬರಬೇಕಾದ್ರೆ ಸ್ವಲ್ಪ ಗಟ್ಟಿ ಕಲಿಸ್ಬೇಕು ಹಿಟ್ಟು.
ಓಕೆ.
ಮೆತ್ತೆ ಕಲಿಸ್ಕೊಂಡ್ಬಿಟ್ರೆ ಇದು ಅದಕ್ಕೆ ಪಕೋಡ ಇರುತ್ತಲ್ಲ, ಪಕೋಡ ಆಗಲ್ಲ, ಮತ್ತು ಬಜ್ಜಿ ಆಗಿಬಿಡುತ್ತೆ.
ಹ್ಞೂ ಓಕೆ, ಅದು ಪಕೋಡ ಥರ ಬರಬೇಕು ಅಂದರೆ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು.
ಹಾಂ, ಬರ್ಬೇಕಂದ್ರೆ ಗಟ್ಟಿನೇ ಕಲಿಸ್ಬೇಕು. ಹಾಂ, ಹಾರ್ಡ್ ಬರಬೇಕಲ್ಲ, ಅದು ಗಟ್ಟಿ ಬರಬೇಕು.
ಹಾಂ ಹ್ಞೂ
ಇದಾಗಿದೆ ಇವಾಗ. ಎಣ್ಣೆ ಕಾಯ್ದ ತಕ್ಷಣ ಅದನ್ನು ಬಾಣಲೆ ಹಾಕೋದಷ್ಟೇ.
ಓಕೆ.
ಓಕೆ, ಅದನ್ನು ಕಲಿಸ್ಕೋಬೇಕಾ ಇದು?
ಸ್ವಲ್ಪ ಇದು ನೋಡಿ, ಇದಕ್ಕೆ ಸ್ವಲ್ಪ ಕಡಿಮೆ ಅನಿಸ್ತದೆ ನನಗೆ.
ಹ್ಞೂ
ಅದು ಗೋಬಿ ಮಂಚೂರಿ ಪೌಡ್ರ್ ಇದೆ ಅಂತ ಹೇಳಿದ್ನಲ್ಲ, ಅದೊಂದು ಸ್ವಲ್ಪ ಹಾಕಿ, ಸ್ವಲ್ಪ ಟೇಸ್ಟ್ ಇರುತ್ತೆ, ಒಂದು ಸ್ವಲ್ಪ ಕಲರಿಂಗ್ ಇರುತ್ತೆ.
ಹ್ಞೂ ಓಕೆ. ಹ್ಞೂ ಓಕೆ.
ಮಕ್ಕಳು ಸ್ವಲ್ಪ ಕಲರ್ ನೋಡ್ತಾರಲ್ಲ, ಸೊ ಕಲರಿಂಗ್ ಅಷ್ಟೇ.
ಹಾಂ,
1 ಟೀ ಸ್ಪೂನ್ ಸಾಕಾಗುತ್ತೆ ಇದಕ್ಕೆ, ಸಾಕಾಗುತ್ತೆ.
ಓಕೆ, ಸಾಕಷ್ಟು.
ಇದರಲ್ಲೇ ಉಪ್ಪು ಇರುತ್ತೆ. ನಿಮಗೆ ಗೋಬಿ ಮಂಚೂರಿ ಪೌಡ್ರ್ ಇಲ್ಲ ಅಂತಂದರೆ ಮನೆಯಲ್ಲಿ ಏನು ಮಾಡಬೇಕು ಅಂತಂದರೆ ಖಾರದ ಪುಡಿ ಮತ್ತು ಕಾರ್ನ್ಫ್ಲೋರ್ ಅಂತಾರಲ್ಲ ಅದು, ಮತ್ತು ಮೈದಾ ಹಿಟ್ಟು, ಉಪ್ಪು, ಚಾಟ್ ಮಸಾಲ ಇದಿಷ್ಟು ಹಾಕ್ಬಿಟ್ಟು ಕಲಿಸ್ಬೇಕು ಅದಕ್ಕೆ.
ಹ್ಞೂ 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 ಓಕೆ
ಡ್ರೈ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ನಿಮಗೆ ಪೌಡ್ರ್ ರೆಡಿ ಆಗುತ್ತೆ.
ಓಕೆ, ಎಲ್ಲದಕ್ಕೂ ನಾವು
ನಾವಿಲ್ಲಿ ರೆಡಿ ಈ ಥರ ಎಲ್ಲದಕ್ಕೂ ಯೂಸ್ ಮಾಡಿ, ಯಾವುದೇ ಪಕೋಡ ಮಾಡಬೇಕಾದ್ರೂ, ಗೋಬಿ ಮಂಚೂರಿ ಮಾಡಬೇಕಾದ್ರೆ, ಯಾವ್ದಾರ ಕ್ಯಾಬೇಜ್ ಮಾಡ್ತಾರಲ್ಲ ಮಂಚೂರಿಯನು, ಅದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ.
ಹಾಂ ಹ್ಞೂ ಓಕೆ, ಈಗ ಎಷ್ಟು ನೀಟಾಗಿ ಕಲಿಸ್ಕೊಂಡಿದ್ದೀರಾ ಅಲ್ವಾ ಅದನ್ನು?
ಸೊ ನಾವು ಈ ಪಕೋಡಕ್ಕೆ ಹಾಕಿದ್ದೀನಿ ನಾನು ಇದನ್ನು. ಹಾಂ, ಇದು ಕಲಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಹದ ಇರಬೇಕು ಹಿಂಗೆ.
ಓಕೆ ಓಕೆ,
ಈಗ ಇದನ್ನು ಕಾದ ಎಣ್ಣೆ ಸ್ವಲ್ಪ ಕಾಯಬೇಕು.
ಸ್ವಲ್ಪ ಕಾಯಬೇಕು ಅನ್ಸತ್ತಲ್ವಾ?
ಹಾಂ, ಸ್ವಲ್ಪ ಉರಿ ಕಡಿಮೆ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಉರಿದ್ಬಿಟ್ರೆ ಹಾಕಿದ ತಕ್ಷಣ ಸಿದೋಗ್ಬಿಡುತ್ತೆ.
ಓಕೆ. ಹ್ಞೂ
ಅದಕ್ಕೆ ಇನ್ನು ಎಣ್ಣೆ ಸ್ವಲ್ಪ ಕಾಯಬೇಕು.
ಸೀದೋಗ್ಬಿಡತ್ತಲ್ವಾ, ಇನ್ನೊಂಚೂರು ಕಾಯಬೇಕಲ್ವಾ?
ಇದು ನುಗ್ಗೆಕಾಯಿ ಮೆತ್ತಗಿರುತ್ತಲ್ಲ ಒಳಗಡೆ, ಸ್ವಲ್ಪ ಒಂದು ಮಧ್ಯ ಉರಿನಲ್ಲಿ ನಾವು ಕರಿಬೇಕು.
ಹ್ಞೂ ಕರಿಬೇಕು.
ಹಾಂ ಹಾಂ, ತಿಂತಾರೆ.
ಓಕೆ ಓಕೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರಲ್ವಾ ಈ ಅಡುಗೆ?
ಅದೇ. ಹಾಂ,
ಓಕೆ, ಮತ್ತು ನಿಮ್ಮ ಹವ್ಯಾಸಗಳೇನು ಮ್ಯಾಮ್?
ಹವ್ಯಾಸಗಳು ಅದೇ ಹಾಡು ಹೇಳೋದಂದ್ರೆ ನಾವು ಸಿಂಗಲಾಗಿ ಹೇಳಲ್ಲ, ಬಟ್ ಎಲ್ಲರ ಜೊತೆಗೆ ಹಾಡು ಹೇಳ್ತಾ ಇರ್ತೀನಿ.
ಹಾಂ ಹಾಂ
ಹಾಡಂದರೆ ಅದು ಭಜನೆ, ಮತ್ತು ನಾವು ವಾರದಲ್ಲಿ ಒಂದಿನ ಮಾಡ್ತೀವಿ.
ಹ್ಞೂ
ನಮ್ಮದೇ ಓನಾಗಿ ಸಂಘ ಮಾಡ್ಕೊಂಡಿದ್ದೀವಿ, ಚೌಡೇಶ್ವರಿ ಸಂಘ ಅಂತ.
ಹಾಂ
ಅದಲ್ಲಿ ಹಾಡು ಹೇಳ್ತೀವಿ. ಏನಾದರೂ ಫಂಕ್ಷನ್ಸ್ ಇದ್ರೂ ಅಲ್ಲಿ ಹೋಗಿ ಹೇಳ್ಬರ್ತೀವಿ.
ಓಕೆ.
ನಮ್ಮೂರಲ್ಲಿ ಆ್ಯಕ್ಚುಲಿ ಎಲ್ಲರೂ ಹೇಳ್ತಾರೆ.
ಹಾಂ
ಆಲ್ಮೋಸ್ಟ್ ಒಂದು ಹೆಣ್ಮಕ್ಳು ಅಕ್ಕನ ಬಳಗ ಅಂತ ಇದೆ, ಆ ಮಠದಲ್ಲಿ ನಾವು ಒಂದು ಸಂಘ ಮಾಡ್ಕೊಂಡಿದ್ದೀವಿ, ಲೇಡೀಸ್ ಅಷ್ಟೇ.
ಹಾಂ ಓಕೆ. ಹಾಂ, ಹಾಡೆಲ್ಲ ನೀವು ಎಲ್ಲ ಕಲ್ತಿದ್ದೀರಾ?
ಅವರೆಲ್ಲ ಚೆನ್ನಾಗಿ ಹೇಳ್ತಾರೆ ಹಾಡೆಲ್ಲ. ಹಾಂ, ಹಾಡು, ವಚನ. ಹಾಂ, ನಾನು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ ಇವಾಗ.
ಓಕೆ ಓಕೆ
ರೀಸೆಂಟಾಗಿ ನಾನು ಸೇರಿದ್ದೀನಿ, ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ, ಇನ್ಮೇಲೆ ಕಲಿತೀನಿ.
ಓಕೆ, ಈಗ ಅದು ಕಾದಿದೆಯಾ?
ಹಾಂ ಹಾಂ, ಸ್ವಲ್ಪ ಕಾದಿದೆ.
ಹ್ಞೂ, ಅದು ಕಾಯೋಷ್ಟರಲ್ಲಿ ನಮ್ಮ ವೀಕ್ಷಕರಿಗೆ ಏನಾದ್ರು ವಚನ ಅಥವಾ ಹಾಡು ಏನಾರು ಹೇಳ್ತೀರಾ?
ಒಂದು ಹಾಂ ಹೇಳ್ತೀನಿ, ಒಂದು ವಚನ ಹೇಳ್ತೀನಿ, ಸ್ವಲ್ಪ ನೋಡಿ ಹೇಳ್ತೀನಿ.
ಓಕೆ. ಹ್ಞೂ Okay, no problem.
ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನ ನೆರೆದು ಭಕ್ತಿ ಭಿಕ್ಷವನಿಕ್ಕೆದೆಡೆ ಎನ್ನ ಪಾತ್ರೆ ತುಂಬಿತು ಕೂಡಲ ಸಂಗಮ ದೇವ.
ತುಂಬ ಚೆನ್ನಾಗಿ ಹೇಳಿದ್ರಿ ಕಾವ್ಯ ಅವರೇ. ಎಷ್ಟು ಮೀನಿಂಗ್ಫುಲ್ಲಾಗಿ ಹೇಳಿದ್ದೀರಾ ಅಂದರೆ ಎಲ್ಲ ನಿಮ್ಮ
ಹಾಂ ಹೇಳಿ. ಇದೆ ಅದೇ. ನೀವು ತುಂಬ ಚೆನ್ನಾಗಿ, ನಮ್ಮಲ್ಲಿ ಭಾಳ ಚೆನ್ನಾಗಿ ಹೇಳ್ತಾರೆ ಲೇಡೀಸ್, ಭಾಳ ಚೆನ್ನಾಗಿ ಹೇಳ್ತಾರೆ.
ಹೇಳ್ತಾರಾ? ಹ್ಞೂ, ಈಗ ಕಲಿತಾ ಇದ್ದೀರಾ ಎಲ್ಲ ಅದೇ.
ನಾನು ಇನ್ಮೇಲೆ ಕಲಿತಾ ಇದ್ದೀನಿ. ಹಾಂ, ಕಲಿತಾ ಇದ್ದೀನಿ.
ಓಕೆ, ಈ ನಿಮ್ಮದು ವಚನ ಎಲ್ಲ ಪ್ರಾಕ್ಟೀಸ್ ಮಾಡ್ತೀರಾ?
ಹಾಂ ಹಾಂ, ಮನೇಲಿ ಮಾಡಿಲ್ಲ, ಆದರೆ ನಾನು ಅದೇ ಹೇಳಿದ್ನಲ್ಲ, ವಾರಕ್ಕೊಂದ್ಸರಿ ಮಾಡ್ತೀವಿ ಅಂತೇಳಿ.
ಅದೇ ಅದೇ ನಿಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಮಾಡ್ತೀರಾ?
ಆಗೆಲ್ಲ ಸೇರಿಕೊಂಡು ಮಾಡ್ತೀವಿ ವಚನ ಗಾಯನ.
ನಮ್ಮ ಬಸವ ವಾಹಿನಿ ಎಲ್ಲ ನೋಡ್ತೀರಾ?
ಹಾಂ, ಕದಳಿ ವೇದಿಕೆ ನೋಡ್ತೀವಿ ನೋಡ್ತೀವಿ ನೋಡ್ತೀವಿ, ಚೆನ್ನಾಗಿ ಬರ್ತಾ ಇದೆ.
ನೋಡ್ತೀರಾ? ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ
ಓಕೆ, ಎಲ್ಲ ಏನಾದರೂ ಖಾನಾವಳಿ ಎಲ್ಲ ನೋಡಿ ಟ್ರೈ ಮಾಡಿದ್ದೀರಾ ಅಡುಗೆಗಳನ್ನ?
ಹಾಂ, ಮಾಡಿದ್ದೀನಿ, ಎಷ್ಟೊಂದು ತುಂಬ ಮಾಡಿದ್ದೀನಿ.
ಹ್ಞೂ,
ನೋಡಿದ ತಕ್ಷಣ ನನಗೆ ಇಷ್ಟ ಆತಂದರೆ ನಾನು ಆವಾಗಲೇ ಮಾಡೇ ಬಿಡ್ತೀನಿ. ಹಾಂ ಹಾಂ, ಇವಾಗ ಸ್ವಲ್ಪ ಎಣ್ಣೆ ಕಾದಿದೆ, ಬಿಡ್ತೀನಿ ಇವಾಗ.
ಮಾಡಿಬಿಡ್ತೀರಾ? ಇದು ನೈಸ್. ಹ್ಞೂ,
ಪಕೋಡ ಬಿಡ್ಬೇಕು ಹಿಂಗೆ.
ಹ್ಞೂ. ಇದಂತೂ ಚಳಿಗಾಲದಲ್ಲಂತೂ ಒಳ್ಳೆಯ.
ಹಾಂ ಹಾಂ, ತುಂಬ ಒಳ್ಳೆಯದು. ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕಪ್ಪ ಅಂತಂದರೆ, ಯಾರಾದ್ರು ಗೆಸ್ಟ್ ಬಂದರೆ ಇದನ್ನ ಮಾಡಿಕೊಟ್ಟಾದ್ಮೇಲೆ ನೀವು ಹೇಳಬೇಕು ನುಗ್ಗೆಕಾಯಿ ಇದೆ ಅಂತೇಳಿ.
ಹಾಂ, ನಾವೇ ಹಾಕಿದ್ದೀವಿ ನುಗ್ಗೆಕಾಯಿ ಅಂತ ಹೇಳಬೇಕು, ಅಷ್ಟು ಟೇಸ್ಟೇ.
ಹಾಂ, ಹಾಕಿದ್ದೀವಿ ಅಂತ ಹೇಳಬೇಕು. ಫಸ್ಟಿಗೆ ಹೇಳ್ಬಿಟ್ರೆ ಮಜಾ ಇರಲ್ಲ ಅದು.
ಮಜಾ ಇರಲ್ಲ.
ಹಾಂ, ಈ ಥರ ಎಲ್ಲ ಇದು ಮಾಡ್ಬೋದಾ ಅಂತ.
ಹೌದು. ನಿಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಖುಷಿಯಿಂದ ನಿಮ್ಮ ಮನೆಗೆ ಊಟಕ್ಕೆ ಬಂದು ಎಂಜಾಯ್ ಮಾಡ್ತಾರೆ ಅನ್ಸತ್ತಲ್ಲ?
ಹಾಂ, ತಿಂತಾರೆ. ಹಾಂ, ಬರ್ತೀವಿ, ಮಾಡ್ತೀವಿ ಮಾಡ್ತೀವಿ ನಾವು. ಹಾಂ, ಮಾಡ್ತೀವಿ. ನನ್ನ ಫ್ರೆಂಡ್ಸ್ ಜೊತೆಗೆ ಹೋಗೋದು ಮತ್ತು ಊಟ, ಅವ್ರ ಜೊತೆಗೆಲ್ಲ ಸೇರ್ಕೊಂಡು ಊಟ ಮಾಡೋದು. ಏನಾದರೂ ಒಂದು ಅಡುಗೆ ಮಾಡಿದ್ನಪ್ಪ ಅಂತಂದರೆ ಫಸ್ಟು ಅವ್ರಿಗೆ ನಾನು ಕೊಡೋದು.
ಹ್ಞೂ. ಕೊಡೋದಾ?
ಮಾಡಿ ಟೇಸ್ಟ್ ಮಾಡಿ ನೋಡಿ, ಚೆನ್ನಾಗಿದ್ದರೆ ನಾನು ನೆಕ್ಸ್ಟ್ ಗ್ರೂಪ್ಸಿಗೆ ಹಾಕ್ತೀನಿ ಅಂತೇಳಿ.
ಹ್ಞೂ. ಓ, ಗ್ರೂಪ್ ಎಲ್ಲ ಇದೆಯಾ ನಿಮ್ಮದು?
ಜಾಲಿ ಪ್ಲೇಟ್ ಕೊಡ್ತೀರಾ? ಹಾಂ, ಗ್ರೂಪ್ ಇದೆ.
ಹ್ಞೂ.
ಮಾತೃಶಕ್ತಿ ಅಂತ ಗ್ರೂಪ್ ಇದೆ, ಅಕ್ಕನ ಬಳಗ ಅಂತ ಗ್ರೂಪ್ ಇದೆ.
ಓಕೆ, ಅಡುಗೆ ಮಾಡೋರಿಗೆಲ್ಲ ಸಪೋರ್ಟ್ ಮಾಡ್ತೀರಾ?
ಹಾಂ, ಒಬ್ಬೊಬ್ಬರು ಕೇಳ್ತಾರೆ ಫ್ರೆಂಡ್ಸು.
ಹ್ಞೂ
ನಾನು ಫೇಸ್ಬುಕ್ ಸ್ಟೇಟಸೆಲ್ಲ ಹಾಕಿರ್ತೀನಿ, ಅದನ್ನು ಕೇಳ್ತಾರೆ ಹೇಗೆ ಮಾಡಿದ್ದೀರಾ ಅಂತೇಳಿ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಬೇಕಂದ್ರೆ ನಾನು ರೆಸಿಪಿನೂ ಹಾಕಿರ್ತೀನಿ, ಹೀಗೆ ಮಾಡಿದ್ದೀನಿ ಅಂತೇಳಿ.
ಹ್ಞೂ.
ಸೊ ಟ್ರೈ ಮಾಡಿದ್ದಾರೆ ಎಷ್ಟೋ ಜನ.
ಹೌದು, ಒಳ್ಳೇದಲ್ವಾ ಈ ಥರ ರೆಸಿಪಿಗಳು, ಒಳ್ಳೆ ಒಳ್ಳೆ ರೆಸಿಪಿಗಳು ಒಬ್ಬರಿಗೆ ಅದು ಸೀಮಿತವಾಗಿರಬಾರ್ದು, ಎಲ್ಲ ಕಡೆ.
ಹಾಂ ಹಾಂ, ಮಾಡೋದು ಮಾಡಬೇಕು, ಮಾಡ್ತಾ ಇರಬೇಕು. ಹೌದು, ಸೀಮಿತ ಆಗಿರಬಾರ್ದು. ನಮ್ಮಲ್ಲಿ ಬರೋ ಏನೇ ಕಲೆ ಆಗಿರಲಿ, ಅಡುಗೆ ಒಂದೇ ಅಂತಲ್ಲ, ನಮ್ಮಲ್ಲಿ ಏನೇ ಇರುತ್ತೆ ಅದನ್ನು ನಾವು ಬೇರೆಯವ್ರ ಹತ್ರ ಹಂಚಿಕೊಂಡ್ರೆ ನಮಗೆ ಖುಷಿ ಆಗುತ್ತೆ.
ಹಾಂ, ಹಂಚ್ಕೊಂಡ್ರೆ. ಹೌದು.
ಆಮೇಲೆ ಅವರು ಕಲಿತಾರೆ ಅದರಿಂದ.
ಹ್ಞೂ, ನಿಜ.
ಹಾಂ
ನಮ್ಮ ಖಾನಾವಳಿ ಪ್ರೋಗ್ರಾಮಿಂದು ಇದೂ ಅಷ್ಟೇ, ಹೇಮು ಅದೇ, ಎಲ್ಲರಿಗೂ 100 ಜನದಲ್ಲಿ ಒಂದು 2-3 ಜನ ಆದರೂ ನೋಡ್ತಾ ನೋಡ್ತಾ ಈ ಹೊಸ ಹೊಸ ಅಡುಗೆಗಳು, ಹೆಲ್ತಿ ಅಡುಗೆಗಳು ಇದೆಲ್ಲ ಅವರೂ ಮಾಡಲಿ ಮನೆಯಲ್ಲಿ.
ಹಾಂ, ಅದೇ ಅದೇ. ಹಾಂ, ಒಬ್ಬರು, ಹೌದು ಹೌದೌದು. ಹಾಂ ಹಾಂ, ಅಡುಗೆ ಮಾಡ್ತಾರೆ. ಹೌದು ಹೌದು. ಹಾಂ ಹಾಂ ಹಾಂ, ಮಾಡೋದು.
ನೋಡೋದಕ್ಕಿಂತ ಟ್ರೈ ಮಾಡ್ತಾ ಹೋದರೆ ಹೊಸ ಹೊಸ ಅಡುಗೆಗಳು ನಾವೇ.
ಹೌದೌದು. ಒಂದು ಸರಿ ಎರಡು ಸರಿ ತಪ್ಪಾಗುತ್ತೆ, ಬಟ್ ಮೂರನೇ ಸರಿ ಮಾಡಿದಾಗ ಟ್ರೈ ಮಾಡಿದಾಗ ಬಂದೇ ಬರುತ್ತೆ.
ಹ್ಞೂ,
ಹಾಂ,
ಬಂದೇ ಬರುತ್ತೆ. ಹೌದು. ಈಗ ಅದು ಕೆಂಪುಗೆ ಕರಿಯಬೇಕಾ?
ಕರ್ಕೋಬೇಕು.
ಓಕೆ.
ನಾನು ಆ್ಯಕ್ಚುಲಿ ಅಡುಗೆ ಮನೆಗೆ ಬರಬೇಕಾದ್ರೂ ನಮ್ಮ ಅಪ್ಪ ಅಮ್ಮನೂ ಕೂಡ ನೀನು ಹೋಗಿ ಚೆನ್ನಾಗಿ ಮಾಡಲ್ಲಿ, ಸ್ವಲ್ಪ ನಾನು ಫಾಸ್ಟಾಗಿ ಮಾಡ್ತಿರ್ತೀನಲ್ಲ, ಅದಕ್ಕೆ ಅಲ್ಲಿ ಗಡಿಬಿಡಿ ಮಾಡ್ಕೋಬೇಡ ಅಂತ ಜಸ್ಟ್ ಬೆಳಗ್ಗೆ ತಾನೇ ಫೋನ್ ಮಾಡಿ ಹೇಳಿದರು.
ಹ್ಞೂ. ಹಾಂ,
ಹಾಂ ಹಾಂ, ಫೋನ್ ಮಾಡಿದ್ರು.
ಹೇಳಿದ್ರಾ? ಓಕೆ.
ಅವ್ರಿಗೂ ನಾನು ಹಾಂ ನೋಡ್ತಿರ್ತಾರೆ.
ನೋಡ್ತಾ ಇರ್ತಾರಲ್ಲ ನಿಮ್ಮ ಅಪ್ಪ ಅಮ್ಮ ಅವರು ನೋಡಿ ನಿಮ್ಮ ಮಗಳು ಇವತ್ತು ಎಷ್ಟು ಪೇಷನ್ಸಾಗಿ ಅಡುಗೆ ಮಾಡಿದ್ದಾರೆ.
ಹಾಂ, ನೋಡ್ತಾರೆ. ಹಾಂ ಹಾಂ, ಅವ್ರಿಗೂ ಖುಷಿ ಆಗುತ್ತೆ.
ಹ್ಞೂ
ಯಾಕಂದರೆ ಏನೂ ಮಾಡೋಕ್ಕೆ ಬರ್ತಿದ್ದಿಲ್ಲ, ಬರೀ ಓಡಾಡ್ತಿದ್ಲು ಇವಳು, ಇಷ್ಟು ಮುಂದುವರೆದಿದ್ದಾಳೆ ಅಂತ ಅವ್ರಿಗೊಂದು ಖುಷಿ ಆಗುತ್ತೆ.
ಹ್ಞೂ. ಖುಷಿ ಆಗತ್ತೆ.
ನನಗೂ ಅದೇ ಒಂದು ಹೆಮ್ಮೆ ಏನಪ್ಪ ಅಂದರೆ, ನಮ್ಮ ಅಪ್ಪ ಅಮ್ಮನ ನನ್ನ ಮಗಳಾಗಿ ಅವ್ರಿಗೊಂದು ಸ್ವಲ್ಪ ಹೆಸರು ತಂದು ಕೊಟ್ಟನಲ್ಲ ಅಂತ ಇಷ್ಟ ಸಾಕು ನನಗೆ.
ಓಕೆ ಓಕೆ. ಎಲ್ಲಿದ್ದಾರೆ ನಿಮ್ಮ ಅಪ್ಪ ಅಮ್ಮ ಎಲ್ಲ?
ಅವರು ರಾಣೆಬೆನ್ನೂರಲ್ಲಿದ್ದಾರೆ, ತಮ್ಮ ಇಲ್ಲೇ ಇರ್ತಾನೆ, ಬೆಂಗಳೂರಲ್ಲೇ ಇರ್ತಾನೆ.
ಹಾಂ, ತಮ್ಮ ಬೆಂಗಳೂರಲ್ಲಿದ್ದಾರೆ.
ಹಾಂ, ಇರ್ತಾನೆ.
Okay okay.
ಅವರು ತಮ್ಮ ತಮ್ಮನ ಹೆಂಡತಿ ಕೂಡ ಅಷ್ಟೇ, ಅವಳು ಕೂಡ ಹೆಲ್ಪ್ ಇದು ಮಾಡ್ತಾಳೆ, ಅಕ್ಕ ನೀ ಇದನ್ನು ಮಾಡು ಇದನ್ನು ಮಾಡು. ಹಾಂ, support ಇದ್ದಾರೆ, ಅಕ್ಕ ತಂಗಿ ಫುಲ್ ಸಪೋರ್ಟ್ ಮಾಡ್ತಾರೆ.
ಎಲ್ಲರೂ support, total family support family. ಅವ್ರು ಇಲ್ಲ ಅಂದ್ರೆ, ಸಪೋರ್ಟಿವ್ ಫ್ಯಾಮಿಲಿ ಇಲ್ಲ ಅಂದರೆ ನಾವು ಮುಂದೆ ಒಂದು ಸ್ಟೆಪ್ ತಗೊಳಕ್ಕಾಗೋದೇ ಇಲ್ಲ.
ಹಾಂ, ಸಪೋರ್ಟಿವ್ ಆಗಲ್ಲ ಮಾಡೋಕ್ಕೆ. ಹಾಂ ಹಾಂ ಹಾಂ,
ಹೌದು.
ಇದು ಸ್ವಲ್ಪ ಮೀಡಿಯಮ್ ಮಾಡೋ ಉರಿನಲ್ಲೇ ಮಾಡಬೇಕು.
ಓಕೆ, ಇಲ್ಲಾಂದರೆ ಬೇಗ ಕೆಂಪಾಗಿಬಿಡತ್ತೆ.
ಹಾಂ, ಇಲ್ಲಾಂದರೆ ಕೆಂಪಾಗ್ಬಿಡುತ್ತಲ್ಲ, ಕರಿಬೇವು ಕೊತ್ತಂಬರಿ ಎಲ್ಲ ಹಾಕಿರೋದ್ರಿಂದ ಬೇಗ ಕಪ್ಪಾಗ್ಬಿಡುತ್ತೆ.
ಹ್ಞೂ. ಓಕೆ.
ಸೊ ಸ್ವಲ್ಪ ಟೈಮ್ ಹಿಡಿತದೆ ಅಷ್ಟೇ.
ಹ್ಞೂ. ಅದು ಚೆನ್ನಾಗಿ ಒಂಥರ ಕಂದು ಬಣ್ಣಕ್ಕೆ ಬರಬೇಕು ಅನ್ಸೋಕ್ಕೆ.
ಹಾಂ, ಕಂದು ಬಣ್ಣ ಬರಬೇಕು, golden brown.
Okay Okay
ಒಂದು ಪ್ಲೇಟ್ ಕೊಡ್ತೀರಾ ತೆಗಿಲಿಕ್ಕೆ ನನಗೆ?
ಓಕೆ. ಹ್ಞೂ ಹ್ಞೂ.
ಅಂಬಿಕಾ ಅವರೇ, ಇದಾಗಿದೆ. ಹಾಂ, ಇದನ್ನು ಸಣ್ಣ ಉರಿ ಮಾಡ್ಕೊಂಡ್ಬಿಟ್ಟು ತೆಗಿತೀನಿ.
ಹಾಗಿದ್ದಿಲ್ಲ. ಹಾಂ, ಓಕೆ.
ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ.
ಹ್ಞೂ.
ಅಲ್ವಾ, ಎಷ್ಟು ಕಲರ್ಫುಲ್ ಅದು ನೋಡ್ತಾ ಇದ್ರೇ ಒಂದು ಮಾಡಿದ್ದಕ್ಕೂ ಅದು ಒಂದು ತೃಪ್ತಿ.
ಕಲರ್ಫುಲ್ ಆಗಿದೆ. ನೋಡಿದ್ರೇ ತಿನ್ನಬೇಕು ಅನ್ಸುತ್ತೆ. ತೃಪ್ತಿ ಇರುತ್ತೆ.
ಮನೇಲಿ ಮಾಡ್ತಾ ಇರ್ತೀರಾ ಇಂಥ ಡಿಫ್ರೆಂಟಾಗೆ ಏನು?
ಮಾಡ್ತಾ ಇರ್ತೀನಿ, ಡಿಫ್ರೆಂಟಾಗಿ ಮಾಡಿ ಅದೇ ನನ್ನ ಫ್ರೆಂಡ್ಸ್ಗೆಲ್ಲ ಕೊಡ್ತಿರ್ತೀನಿ.
ಹ್ಞೂ
ಅವ್ರು ಹೇಳ್ತಾರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ, ಇಲ್ಲಾಂದರೆ ಹಿಂಗೆ ಹಾಕು ಇದನ್ನು ಹಾಕು ಅಂತ ಹೇಳ್ತಾರೆ.
ಹ್ಞೂ ಹೇಳ್ತಾ ಇರ್ತಾರಾ?
ಹೇಳ್ತಾರೆ, ಖುಷಿ ಪಡ್ಕೊಂಡು ತಿಂತಾರೆ.
ಹ್ಞೂ.
ಅದೇ ಒಂದು ತೃಪ್ತಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಫ್ರೆಂಡ್ಸ್ ಸಪೋರ್ಟ್ ಇಲ್ಲ ಅಂದರೆ ನಾನು ಬರ್ತಿದ್ದಿಲ್ಲ ಈ ಫಂಕ್ಷನ್ಗೆ ಅನಿಸುತ್ತೆ.
ಇಲ್ಲ ಇಲ್ಲ, ಹೌದು, ಫ್ರೆಂಡ್ಸ್ ಒಳ್ಳೆ ಫ್ರೆಂಡ್ಸು.
ಫ್ರೆಂಡ್ಸ್ ಇರಬೇಕಲ್ಲ, ತಂದೆ ತಾಯಿನೂ ಇರ್ತಾರೆ, ಫ್ರೆಂಡ್ಸ್ ಸಪೋರ್ಟಿವ್ ಆಗಿ ಫ್ರೆಂಡ್ಸು ಇರಬೇಕು.
ಹ್ಞೂ, ಇರಬೇಕು, ಹೌದು. ಈಗ ಇನ್ನೊಂದು ಇದು ಹಾಕ್ಕೊಂಬಿಡೋಣವಾ?
ಇದೊಂದು ಹಾಕ್ಕೊಂಡ್ಬಿಡ್ತೀನಿ.
ಹ್ಞೂ,
ಇದು ಹಾಕೊಂಡ್ಬಿಟ್ಟು ನಾನು ನಿಮಗೆ ಒಂದು ತಾಯಿ ಬಗ್ಗೆ ಒಂದು ಹಾಡು ಹೇಳೋಣ ಅಂತ ಇಷ್ಟ ಇದೆ, ಅದೊಂದು ಇಷ್ಟ.
ಹಾಂ ಸರಿ, ಹಾಕೊಳ್ತಾನೆ ನೀವು ಹೇಳಿ. ಹ್ಞೂ, ನಿಮ್ಮ ಅಮ್ಮನಿಗೆ ಡೆಡಿಕೇಶನ್ ಇದು.
ಸರಿ ಸರಿ ಸರಿ. ಅಮ್ಮನಿಗೆ ಡೆಡಿಕೇಶನ್.
ಹ್ಞೂ,
ನಮ್ಮಮ್ಮ ಅಂದರೆ ನಮ್ಮಮ್ಮ ಅಷ್ಟೇ ಅಂತಲ್ಲ, ನಿಮ್ಮಮ್ಮ ನೀವು ಒಟ್ಟು ಯಾವುದೇ ಆಗಲಿ ತಾಯಿಯವ್ರಿಗೆ ಇದು ಡೆಡಿಕೇಟ್ ಮಾಡೋಣ ಅಂತ ಇಷ್ಟ ಇದೆ.
ಎಲ್ಲರಿಗೂ ಡೆಡಿಕೇಶನ್ ಆಗಿ ಹೇಳ್ತಾ ಇದ್ದೆ. ಹಾಂ ಹೇಳಿ.
ಅದು ನನ್ನ ಫ್ರೆಂಡ್ ನನಗೆ ಹೇಳ್ಕೊಟ್ಟಿದ್ದು, ಹೇಳ್ತೀನಿ.
ಹ್ಞೂ, ಈಗ ಅದು ಹಾಗಿದೆಯಾ?
ಇದು ಹಾಕಾಗಿದೆ ಈಗ.
ಹಾಕಿದ್ದೀರಾ? ಹಾಂ.
ಸ್ವಲ್ಪ ನೀರು ಕೊಡ್ತೀರಾ ತಿಳ್ಕೊಳ್ಳೋಕ್ಕೆ?
ಹ್ಞೂ
ಒಂದು ತಾಯಿ ಬಗ್ಗೆ ಹೇಳ್ತೀನಿ.
ಹ್ಞೂ.
ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂದೇ ನಾನು, ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂದೇ ನಾನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸಲು ಸಾಲದೇನು, ನಿನ್ನ ಮೋಹ ಬಣ್ಣಗಳನ್ನು ಬಣ್ಣಿಸಲು ಸಾಲದೇನು, ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂದೇ ನಾನು. 9 ತಿಂಗಳಲ್ಲಿ ಒಡಲ ತಾಪದಲ್ಲಿ, 9 ತಿಂಗಳಲ್ಲಿ ಒಡಲ ತಾಪದಲ್ಲಿ, ನೊಂದು ಬೆಂದು ಬಳಲಿದೆ ನೀನು ಪಡೆದೆ ನನ್ನ ಜನ್ಮವನ್ನು, ನೊಂದು ಬೆಂದು ಬಳಲಿದೆ ನೀನು ಪಡೆದೆ ಎನ್ನ ಜನ್ಮವನ್ನು. ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟು ತಾಯಮ್ಮ, ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟು ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ, ತಾಯಿ ನಿನ್ನ ಉಪಕಾರವನ್ನು ಎಂದು ನಾನು ಮರೆಯಲು ಸಾಧ್ಯ. ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ, ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ, ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ, ಎತ್ತಿ ಎದೆಗೆ ಅವಚಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ, ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂದೇ ನಾನು.
ಧನ್ಯವಾದ.
ತುಂಬ ಚೆನ್ನಾಗಿ ಹೇಳಿದ್ರಿ ಅಮ್ಮ. ನಿಮ್ಮಮ್ಮ ನೋಡಿದ್ರು ಎಲ್ಲರೂ ಖುಷಿಯಾಗಿ.
ಹಾಂ ಹಾಂ, ಇನ್ನೂ ಸ್ವಲ್ಪ ಇದೆ ಹಾಡಿದು, ಬಟ್ ತುಂಬ ದೊಡ್ಡದಿದೆ ಅಲ್ಲ, ಅದಕ್ಕೆ ಸಾಕು.
ಹ್ಞೂ, ಹಾಂ, ತುಂಬ ಚೆನ್ನಾಗಿ ಮೀನಿಂಗ್ಫುಲ್ ಆಗಿದೆ ಆ್ಯಕ್ಚುಲಿ.
ಹಾಂ ಹಾಂ, ಧ್ವನಿ ಅಷ್ಟು ಕಂಠ ಸರಿ ಇಲ್ಲ, ಪರವಾಗಿಲ್ಲ.
ಹಾಂ, ಇಲ್ಲ ಇಲ್ಲ, ಎಮೋಷ್ನಲ್ ಆಗಿದೆ, ತುಂಬ ಚೆನ್ನಾಗಿದೆ.
ಹಾಂ, ಇದಾಯಿತು, ತೆಗೆದುಬಿಡ್ತೀನಿ.
ಆಗಿದೆಯಾ? ಹ್ಞೂ ಹ್ಞೂ
ಹಾಂ, ಗ್ಯಾಸ್ ಆಫ್ ಮಾಡಲ. ಇದನ್ನು ಸಾಸ್ ಜೊತೆ, ಇಲ್ಲ ಅಂದರೆ ಮೇಯೋನೀಸ್ ಅಂತಾರಲ್ಲ ಅದ್ರ ಜೊತೆ ಹಾಗೇನು ತಿನ್ಬೋದು, ಇಲ್ಲಾಂದರೆ ಚಟ್ನಿ ಇರುತ್ತಲ್ಲ ಕಾಯಿ ಚಟ್ನಿ, ಅದ್ರ ಜೊತೆಗೂ ತಿನ್ಬೋದು.
ಹ್ಞೂ ಹಾಂ ಹ್ಞೂ ಹ್ಞೂ. ಹಾಗೆ ನಮ್ಮ ಭಾರತದಲ್ಲಿ ಹಾಗೆ ತಿನ್ನೋದೇ ಒಂದು ರೂಢಿ, ಒಂದು ಕಾಫಿ ಟೀ ಮಾಡಿಕೊಂಡು.
ತಿನ್ನೋದು ಅದೇ ಅದೇ ಆ್ಯಕ್ಚುಲಿ ಇದರಲ್ಲಿ ಖಾರ, ಮೆಣಸಿನ್ಕಾಯಿ, ಉಪ್ಪು ಎಲ್ಲ ಹಾಕಿರೋದ್ರಿಂದ ಯಾವ ಸಾಸು ಬೇಡ ಅನಿಸುತ್ತೆ.
ಹೌದು, ಸಾಸು ಬೇಡ ಯಾವುದು ಅದು ಇದು ಹಾಕೊಳ್ತಾರೆ.
ಹಾಂ, ಆದರೆ ಈಗಿನ ಟ್ರೆಂಡ್ ಎಲ್ಲದಕ್ಕೂ ಸಾಸ್ ಹಾಕ್ಕೊಡ್ತಾರೆ, ಮಕ್ಕಳಿಗೆ ಅದೊಂದು ಇಂಪ್ರೆಸ್ ಆಗಲಿ ಅಂತೇಳಿ.
ಅದೇ,
ಬಟ್ ಎಲ್ಲ ಸಾಸ್ಗಿಂತ ಹಾಗೆ ತಿಂದರೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ಹೌದು.
ಹಾಂ ಅಂಬಿಕಾ ಅವರೇ, ಇದಾಗಿದೆ.
ಹ್ಞೂ ಹ್ಞೂ,
ಸರ್ವಿಂಗ್ ಬೌಲ್ ಕೊಟ್ಟರೆ ನಾನು ಸರ್ವ್ ಮಾಡಿಕೊಡ್ತೀನಿ. ಓಕೆ,
ಓಕೆ, ಅದೇ ಸಾಕಾ?
ಸಾಕಾಗತ್ತೆ.
ಹ್ಞೂ,
ಹಿಂಗೆ ತಿಂದ್ಬಿಡಿ ನೀವು, ಅಷ್ಟು ಖಾಲಿ ಮಾಡ್ತೀರಾ ನೋಡಿರಿ.
ಓಕೆ. ಹ್ಞೂ,
ಹ್ಞೂ
ರೆಡಿ ಇದೆಯಾ?
ಹಾಂ,
ಇದು ನಾನು ಸ್ವೀಕರಿಸೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಇಟ್ಕೊಂಬೋಣ.
ವಿಭೂತಿ ಹಚ್ಚೋಣ.
ಓಕೆ, ನಿಮ್ಮ ಕಡೆನೂ ಈ ಥರ?
ಹಾಂ, ಮಾಡ್ತಾರೆ. ಅದೇ ಹೇಳಿದ್ನಲ್ಲ, ಅಡುಗೆ ಮಾಡಿದಾಗ ಜಾಸ್ತಿ ಅಡುಗೆ ಮಾಡಿದಾಗ ಫಂಕ್ಷನ್ಸ್ ಇದ್ದಾಗ ಎಲ್ಲ ಅಡುಗೆ ಮಾಡಿಬಿಟ್ಟು ಕ್ಲೀನಾಗಿ ಬಟ್ಟೆಯಿಂದ ಆ ಕಡೆ ಸುತ್ತಲಿಗೆ ಒರೆಸ್ಬಿಟ್ಟು ವಿಭೂತಿ ಹಚ್ಚಿಬಿಟ್ಟು ಎಲ್ಲರಿಗೂ ಬಡಿಸೋದು ಊಟಕ್ಕೆ.
ಹಾಂ, ಹ್ಞೂ ಹ್ಞೂ, ಪ್ರಸಾದ ಥರನೇ ಸ್ವೀಕರಿಸ್ಬೋದು.
ಪ್ರಸಾದ ಥರ ಆಗುತ್ತೆ. ಆಮೇಲೆ ಎಲ್ಲರಿಗೂ ಅಯ್ಯೋ ಹೆಂಗಿಷ್ಟು ಕಡಿಮೆ ಆಗುತ್ತೋ ಏನೋ ಕಡಿಮೆ ಆಗುತ್ತೋ ಅಂತ ಭಯ ಇರುತ್ತಲ್ಲ, ಆ ಭಯ ಕಡಿಮೆ ಕಡಿಮೆ ಆಗುತ್ತೆ ಇದು ಮಾಡೋದ್ರಿಂದ.
ಹ್ಞೂ, ಕಡಿಮೆ ಆಗತ್ತೆ. ತುಂಬಾ ಒಳ್ಳೆ ಮಾತಮ್ಮ.
ದೇವ್ರ ಕೃಪೆ ಇದ್ರ ಮೇಲೆ ಇರುತ್ತೆ ಅಂತೇಳಿ ಶಿವನ ವಿಭೂತಿ ಹಚ್ತಾರೆ. ತಗೊಳ್ಳಿ ಅಂಬಿಕಾ ಅವರೇ, ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ಹ್ಞೂ, ಬಿಸಿ ಬಿಸಿ ನುಗ್ಗೆಕಾಯಿ ಪಾಕೋಡ ಹೇಳ್ತೀನಿ.
ನುಗ್ಗೆಕಾಯಿ ಪಕೋಡ. ಹಾಂ
ತುಂಬಾ ಕ್ರಿಸ್ಪಿಯಾಗಿದೆ.
ಹಾಂ, ನೋಡಿ
ನೋಡಿ ವೀಕ್ಷಕರೇ, ನೋಡ್ತಾನೆ ನನಗೆ ಗೊತ್ತಾಗ್ತಾ ಇದೆ ಅಷ್ಟು ಕ್ರಿಸ್ಪಿ.
ಬಾಯಲ್ಲಿ ಸೌಂಡ್ ಬರ್ತಿದೆ ನೋಡಿರಿ, ಕುರು ಕುರು ಅಂತೇಳಿ.
ಹ್ಞೂ ನಾವು ನುಗ್ಗೆಕಾಯಿ ಹಾಕಿದ್ದೀವಿ ಅಂತ ಎಲ್ಲೂ ಗೊತ್ತೇ ಆಗ್ತಿಲ್ಲ.
ಹಾಂ, ಗೊತ್ತಾಗಲ್ಲ. ಹಾಂ ಹಾಂ
ಆಮೇಲೆ ಅದ್ರ ಜೊತೆ ಆ ಓಮ್ ಕಾಳೇನೋ ಹಾಕಿದ್ರಲ್ಲ,
ಹಾಂ, ಓಂಕಾಳು ಜೀರಿಗೆ ಪುಡಿ ಹಾಕಿದ್ದೀವಿ.
ತುಂಬಾ ಒಳ್ಳೆ ಟೇಸ್ಟು.
ಅದು ಸ್ವಲ್ಪ ಗ್ಯಾಸ್, ಒಬ್ಬೊಬ್ಬರಿಗೆ ಪಕೋಡ ಎಲ್ಲ ತಿಂದರೆ ಗ್ಯಾಸ್ ಆಗುತ್ತೆ, ಎಸಿಡಿಟಿ ಬೇಡ ಬೇಡ ಅಂತಾರಲ್ಲ, ಆರಾಮ್ಸೆ ತಿನ್ಬೋದು ಜೀರಿಗೆ ಮತ್ತು ಓಂಕಾಳು ಹಾಕಿರೋದ್ರಿಂದ.
ಹ್ಞೂ, ತುಂಬಾ ಉಪ್ಪು ಖಾರ ಕರೆಕ್ಟಾಗಿದೆ.
ಹಾಂ ಹಾಂ
ಆ ಓಮ್ ಕಾಳಿಂದ ಟೇಸ್ಟು, ಜೀರಿಗೆದು, ಆಮೇಲೆ ಆ ನುಗ್ಗೆಕಾಯಿ ಅಂತೂ ಗೊತ್ತೇ ಆಗ್ತಾ ಇಲ್ಲ.
ಹಾಂ ಹಾಂ,
ಮಕ್ಕಳು ಯಾರು ತಿನ್ನಲ್ವೋ ಅವರು ಆರಾಮಾಗಿ ಒಂದು ಪ್ಲೇಟ್ ಖಾಲಿ ಮಾಡಿಬಿಡ್ತಾರೆ.
ಆರಾಮ್ಸೆ ತಿಂತಾರೆ, ಆರಾಮ್ಸೆ ತಿಂತಾರೆ.
ನಾನು ಮಾಡ್ತೀನಿ ಅನಿಸುತ್ತೆ ಆಮೇಲೆ.
ಹಾಂ ಹಾಂ
ಸೊ ಇಷ್ಟು ಒಳ್ಳೆ ಅಡುಗೆ, ಆರೋಗ್ಯಪೂರ್ಣವಾದ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹಾಂ ಹಾಂ ಹಾಂ. ನನಗೆ ಇಲ್ಲಿ ಅವಕಾಶ ಮಾಡಿಕೊಡ್ತಕ್ಕಂಥ ಯಶೋಧ ಮೇಡಮ್ಗೆ, ಅಂಬಿಕಾ ಮೇಡಮ್ಗೆ, ಆ್ಯಂಕರ್ ಆಗಿರೋಂಥ ಅಂಬಿಕಾ ಅವರು ಭಾಳ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡಿ ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳ್ತಾರೆ. ಹಾಗೆಯೇ ಇಲ್ಲಿ ವರ್ಕ್ ಮಾಡ್ತಕ್ಕಂಥ ಯಲ್ಲಪ್ಪಣ್ಣರಿಗೆ, ರವಿ ಅಣ್ಣಗೆ, ಸುಜಾತ ಮೇಡಮ್ಗೆ ಮತ್ತು ಮಾಲಾಕಗೂ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು ಅಮ್ಮ.
ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಕಾವ್ಯ ಬೆಲ್ಲಂದವರು ಬಂದು ನುಗ್ಗೆಕಾಯಿಯಿಂದ ಪಕೋಡ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ರುಚಿಯಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಖುಷಿ ಖುಷಿಯಾಗಿ ಇದನ್ನು ಎಂಜಾಯ್ ಮಾಡ್ತಾ ತಿಂತಾರೆ. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ನುಗ್ಗೆಕಾಯಿ ತಿರುಳು ಪಕೋಡ ಮಾಡಲು ಬೇಕಾಗುವ ಸಾಮಗ್ರಿಗಳು: ನುಗ್ಗೆಕಾಯಿ ತಿರುಳು, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಅರಿಶಿಣ, ಅಚ್ಕಾರದ ಪುಡಿ, ಜೀರಿಗೆ, ಓಂಕಾಳು, ಉಪ್ಪು, ಎಣ್ಣೆ, ಕಡಲೆಬೇಳೆ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗೋಬಿ ಮಂಚೂರಿ ಪೌಡರ್, ಅಕ್ಕಿ ಹಿಟ್ಟು, ಧನ್ಯ ಕಾಳು. ನುಗ್ಗೆಕಾಯಿ ತಿರುಳು ಪಕೋಡ ಮಾಡುವ ವಿಧಾನ: ನುಗ್ಗೆಕಾಯಿ ಸಿಪ್ಪೆ ತೆಗೆದು ಅದರೊಳಗಿರುವ ತಿರುಳನ್ನು ಒಂದು ಬೌಲಿಗೆ ತೆಗೆದಿಟ್ಟುಕೊಳ್ಳಿ. ಒಂದು ಬೌಲಿಗೆ 1 ಕಪ್ ಕಡಲೆ ಹಿಟ್ಟು, 1 ಚಮಚ ಅಕ್ಕಿ ಹಿಟ್ಟು, ಹೆಚ್ಚಿರುವ 4 ಹಸಿಮೆಣಸಿನ್ಕಾಯಿ, ಹೆಚ್ಚಿರುವ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಓಂಕಾಳು, ಸ್ವಲ್ಪ ಜೀರಿಗೆ, ಧನಿಯಾ ಕಾಳನ್ನು ಸ್ವಲ್ಪ ಜಜ್ಜಿ ಹಾಕಿ, ಅರಿಶಿನ, ಅಚ್ಕಾರದ ಪುಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿ, ನುಗ್ಗೆಕಾಯಿಯನ್ನು ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಟಿರುವ ತಿರುಳನ್ನು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಗೋಬಿ ಮಂಚೂರಿ ಪೌಡರ್, ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಮಿಕ್ಸ್ ಮಾಡಿ. ಒಂದು ಬಾಂಡಲಿಯಲ್ಲಿ ಎಣ್ಣೆ ಹಾಕಿ ಕಾದ ನಂತರ ರೆಡಿ ಮಾಡಿರುವ ಪಕೋಡ ಹಿಟ್ಟನ್ನು ಕರೆದರೆ ನುಗ್ಗೆಕಾಯಿ ತಿರುಳು ಪಕೋಡ ಸವಿಯಲು ಸಿದ್ಧ.